Hi hello, welcome back my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಕೊಡಿ, ಇಷ್ಟ ಆದರೆ ಶೇರ್ ಮಾಡಿ. ಹಂಗೆ ಇವತ್ತಿನ ರೆಸಿಪಿ ಮಾತ್ರ ನನಗೆ ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ. ಯಾವ ಥರ ಮಾಡಿದ್ದೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಅದು ಚೆನ್ನಾಗಿ ಬಂತ ಚೆನ್ನಾಗಿ ಬಂದಿಲ್ವ, ಬರುತ್ತಾ ಅಂತೇಳಿ ನೋಡಬೇಕಿನ್ನು. ಬನ್ನಿ ಮಾಡುವ. ಏನು ಮಾಡ್ತಾ ಇದ್ದೇನೆ ಅಂತೇಳಿ ಆಲೋಚನೆ ಮಾಡ್ತಾಯಿದ್ರ. ಸಾಬುದಾನ ಕಿಚಡಿ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಐಟಮ್ಸ್ ಬೇಕು ಅಂತೇಳಿ ಇದೆ, ಏನಿದೆ ಏನಿಲ್ಲ ಅಂತ ಗೊತ್ತಿಲ್ಲ, ನೋಡ ಇದ್ದಿದ್ರಲ್ಲಿ ಮಾಡ್ತೀನಿ ನಾನು. ಬನ್ನಿ ಸಾಬುದಾನ ಕಿಚಡಿ ಮಾಡ. ಇವಾಗ ಒಂದು ಪಾತ್ರೆ ಇಟ್ಕೊಂಡೆ ಗ್ಯಾಸಲ್ಲಿ, ಗ್ಯಾಸ್ ಉರಿಸಿದ್ದೆ. ಗ್ಯಾಸ್ ಸ್ವಲ್ಪ ಸ್ಲೋ ಇಡುವ, ಸ್ಲೋ ಇಟ್ಕೊಂಡೆ. ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡೆ. ಜಾಸ್ತಿ ಎಣ್ಣೆ ಹಾಕೋಬಾರ್ದು, ಜಾಸ್ತಿ ಆದರೆ ಒಳ್ಳೆಯದಾಗೋದಿಲ್ಲ. ಇವಾಗ ನಾನು ಅದರ ಚಮಚ ಒಳಗಡೆ ಬಿಟ್ಟಿದ್ದೆ ಇನ್ನೊಂದು ಅಡುಗೆ ಕೋಣೆಯಲ್ಲಿ. ಇಲ್ಲಿಗೆ ತರಕ್ಕೆ ನೆನಪಿರಲಿಲ್ಲ, ಎಲ್ಲ ಅಲ್ಲೇ ಇದೆ ಒಳಗಡೆ, ತರ್ತೀನಿ ನಾನು. ಸ್ವಲ್ಪ ಎಣ್ಣೆ ಕಾಯಲಿ, ಸ್ವಲ್ಪ ಗ್ಯಾಸ್ ಸ್ಲೋ ಮಾಡುವ. ಎಣ್ಣೆ ಬಿಸಿ ಆಗ್ತಾ ಇದೆ. ತಗೊಂಡು ಬಂದೆ ಚಮಚ. ಇವಾಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳ್ಳುವ. ಎಣ್ಣೆ ಕಾದಿದೆ. ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ ಕಿಚಡಿ ಸಾಬುದಾನದ್ದು. ಫಸ್ಟ್ ನೋಡಿದ್ದೆ ಮಾಡೋದು, ತುಂಬ ಚಿಕ್ಕ ಇರುವಾಗ ನೋಡಿದ್ದೆ. ತುಂಬ ಚಿಕ್ಕ ಅಂದರೆ ಒಂದು 13-14 ವಯಸ್ಸಲ್ಲಿ ನೋಡಿದ್ದೆ. ಎಲ್ಲಿ ನೋಡಿದ್ದೆ ಅಂತೇಳಿ ನೀವು ಅಂದ್ಕೋಬೇಡಿ, ನಾನು ಅದೇ ಹೇಳಿದಲ್ವ, ಚಂದ್ರಿಕಾ ತುಂಬ ಖುಷಿಯಾಗಿದ್ದಾರೆ ಅಂತೇಳಿದರೆ ಸ್ವಲ್ಪ ಜೀವನದಲ್ಲಿ ಏನೋ ಒಂದು ಆಗಿರಬೇಕು ಅಂತೇಳಿ ಅರ್ಥ ಮಾಡ್ಕೋಬೇಕು. ಇವಾಗ ಜೀರಿಗೆ ಬಿಸಿ ಆಯಿತು. ಇವಾಗ ಈರುಳ್ಳಿ ಹಾಕ್ಕೊಂಡೆ, ಕಾಯಿಮೆಣಸು ಹಾಕ್ಕೊಂಡೆ. ಒಂದು 3 ಕಾಯಿಮೆಣಸು, ಒಂದು ಈರುಳ್ಳಿನೂ ಕಟ್ ಮಾಡ್ಕೊಂಡಿದ್ದೆ ಸಣ್ಣದಾಗಿ, ಅದು ಹಾಕ್ಕೊತಾ ಇದ್ದೇನೆ. ಇವಾಗ ಇದು ಫ್ರೈ ಆಗಲಿ, ಅಷ್ಟರ ತನಕ ನಾವು ಮಾತಾಡುವ.
ಜೀವನದ ಬಗ್ಗೆ ಹೇಳ್ತೀನಿ ನಾನು. 14-15ನೇ ವಯಸ್ಸಲ್ಲಿ ನಾನು ಒಂದು 4 ಮನೆ ಕೆಲಸಕ್ಕೆ ಕೂತ್ಕೊಂಡೆ. ಒಂದು 4 ಮನೆ 5 ಮನೆ ಕೆಲಸ ಮಾಡಿದ್ದೇನೆ. ಅಲ್ಲಿ ಈ ಥರ ಎಲ್ಲ ಅಡುಗೆ ಮಾಡೋದನ್ನು ನಾನು ನೋಡ್ಕೊಂಡಿದ್ದೇನೆ. ಅದೆಲ್ಲ ನೋಡಿ ನೋಡಿ ನನಗೆ ಅಡುಗೆದು ಅಭ್ಯಾಸ ಆಗಿಬಿಟ್ಟಿತ್ತು. ಇವಾಗ ಒಂದು 4-5 ವರ್ಷದಿಂದ ನಾನು ಅಡುಗೆ ಕಡೆ ಸ್ವಲ್ಪ ಗಮನ ಕೊಡ್ತಾ ಇಲ್ಲ. ಅದಕ್ಕೂ ಕಾರಣ ಇದೆ, ಯಾಕೆ ಕೊಡ್ತಾ ಇಲ್ಲ ಅಂದರೆ ನನಗೆ ಸ್ವಲ್ಪ ಜೀವನದಲ್ಲಿ ಒಂದು ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದಕ್ಕೋಸ್ಕರ ಅಡುಗೆ ಕಡೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಇವಾಗ ವೈಟಿಗೆ ಬಂದು ನಾನು ಅಡುಗೆ ತುಂಬ ಮಾಡ್ತಾ ಇದ್ದೇನೆ. ಅದು ಖುಷಿ ಆಗುತ್ತೆ ನನಗೆ. ಗೊತ್ತಿಲ್ಲದನ್ನು ಕೇಳಿಕೊಂಡು ಮಾಡ್ತಾ ಇದ್ದೇನೆ. ಆವತ್ತಿನದ್ದು ಕಷ್ಟಕ್ಕೆ ಎಲ್ಲ ಮನೆ ಕೆಲಸಕ್ಕೆ ಎಲ್ಲ ಕೂರಿಸ್ತಾ ಇದ್ರಲ್ವಾ, ಗೊತ್ತಿರಬೇಕು ಕೆಲವರಿಗೆ. ಬಡತನದಲ್ಲಿ ಗೊತ್ತಲ್ವಾ, ಏನೇನೋ ಏನೇನೋ ಆಗಿ ಹೋಗುತ್ತೆ. ಆ ಥರ ಮನೆ ಕೆಲಸಕ್ಕೆ ಯಾರನ್ನು ಕೂರಿಸಬೇಡಿ, ತುಂಬ ಕಷ್ಟಪಡ್ತಾರೆ. ಅಲ್ಲಿನೂ ಹಾಗೆಯೇ ಹೋದಲ್ಲಿ ತುಂಬ ಕಷ್ಟ ಇರುತ್ತೆ. ಅವ್ರು ನೋಡ್ಕೊಳ್ಳೋದಾಗಲಿ, ಮನೆ ಕೆಲಸ ಮಾಡೋದಾಗಲಿ, ಎಷ್ಟು ಕೆಲಸ ಮಾಡಿದ್ರೂ ಸರಿಯಾಗಿಲ್ಲ ಅಂತಲೇ ಹೇಳ್ತಾಯಿದ್ರು. ಕೆಲವು ಕಡೆ ಚೆನ್ನಾಗಿತ್ತು, ಕೆಲವು ಕಡೆ ಚೆನ್ನಾಗಿಯೇ ಕೆಲಸ ಆಗಲ್ಲ ಅಂತ ಹೇಳ್ತಾಯಿದ್ರು. ಕೆಲಸ ಎಷ್ಟು ಮಾಡಿದರೂ ಸರಿಯಾಗಿಲ್ಲ ಸರಿಯಾಗಿಲ್ಲ ಅಂತ ಹೇಳ್ತಾಯಿದ್ರು. ಆವಾಗ ತುಂಬ ಬೇಜಾರಾಗೋದು. ಆ ಥರ ಬೇಜಾರಾಗುವಾಗ ತುಂಬ ಅಳ್ತಾ ಎಲ್ಲ ಕೂರ್ತಾ ಇದ್ವಿ, ನಾನು ಕೂರ್ತಾ ಇದ್ದೆ. ಅದೇ ಎಲ್ಲ ಥರದ ಕಷ್ಟ ನೋಡಿ ಬಂದವರಿಗೆಲ್ಲ ಅರ್ಥ ಆಗುತ್ತೆ. ಇವಾಗ ಈರುಳ್ಳಿ ಫ್ರೈ ಆಗ್ತಾ ಇದೆ ನೋಡಿ. ಇವಾಗ ನೆನೆಸಿಟ್ಟ ಇದು ಸಾಬುದಾನ ನೋಡಿ, ಈ ಥರ ನೆನೆಸಿಟ್ಟಿದ್ದೇನೆ. ಸಾಬುದಾನ ಎಷ್ಟಿದೆ ಅದರ ಅಷ್ಟಕ್ಕೆ ನೀರು ಹಾಕಿ ಇಡಬೇಕು ರಾತ್ರಿ, ಚೆನ್ನಾಗಿ ತೊಳೆದು ಬಿಟ್ಟು. ಬೆಳಿಗ್ಗೆ ಆಗುವಾಗ ಈ ಥರ ಆಗುತ್ತೆ ನೋಡಿ. ಇದನ್ನು ಇವಾಗ ಒಗ್ಗರಣೆಗೆ ಹಾಕೊಳ್ಳುವ. 4-5 ವರ್ಷದಿಂದ ನಾನು ಅಡುಗೆ ಕಡೆ ಕಡಿಮೆ ಬರ್ತಾ ಇದ್ದೆ, ಯಾಕಂದರೆ ಅಮ್ಮ ಮಾಡ್ತಾಯಿದ್ರು. ಇವಾಗ ವೈಟಿಗೆ ಬಂದ ನಂತರ ನಾನು ಅಡುಗೆ ಕಡೆ ಬರ್ತಾ ಇದ್ದೇನೆ. ಯಾಕೆ ಅಡುಗೆ ಮಾಡಿಲ್ಲ ಅಂತ ಕೇಳೋ ಪ್ರಶ್ನೆಗೂ ಉತ್ತರ ಕೊಡ್ತೀನಿ. ಅಂದರೆ ಸ್ವಲ್ಪ ನನಗೆ ಪ್ರಾಬ್ಲಮ್ ಇತ್ತು, ಅಡುಗೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಇವಾಗಲೂ ಪ್ರಾಬ್ಲಮ್ ಇದೆ, ಬಟ್ ಹೇಗಾದರೂ ಮಾಡಿ ಮಾಡ್ತೀನಿ ನಾನು. ಹೇಗಾದರೂ ಮಾಡಿ ಕೆಲಸ ಮಾಡ್ತೇನೆ ಅಂತೇಳಿ ಧೈರ್ಯ ಇದೆ, ಅದಕ್ಕಾಗಿ ನಾನು ಮಾಡೇ ಮಾಡ್ತೇನೆ.
ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಸಾಬುದಾನವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಉಪ್ಪು ಹಾಕಿ ವಾಪಸ್ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಎಲ್ಲ ಥರದ ಕಷ್ಟ ಬಂದವರಿಗೆ, ಕಷ್ಟ ಅನುಭವಿಸಿದವರು ಯಾವತ್ತೂ ಖುಷಿಯಾಗಿರ್ತಾರಂತ ನನ್ನ ಲೆಕ್ಕಾಚಾರ. ನಾನು ಯಾವತ್ತಿದ್ರೂ ಖುಷಿಯಾಗಿರ್ತೀನಿ. ಯಾವ ವಿಷಯ ಇದ್ದರೂ ನಾನು ಹೇಳ್ಕೊಳ್ಳಲ್ಲ. ಇವತ್ತೇ ನಿಮ್ಮೊಟ್ಟಿಗೆ ಹೇಳ್ತಾ ಇದ್ದೀನಿ. ಒಂಥರ ಕೆಲವರಿಗೆ ಡೌಟ್ ಇರ್ಬೋದು, ಯಾಕೆ ಚಂದ್ರಿಕಾ ಇಷ್ಟೊಂದು ಖುಷಿಯಾಗಿರ್ತಾರೆ ಅಲ್ಲ, ಇಷ್ಟೊಂದು ಜಾಲಿಯಾಗಿರ್ತಾರೆ ಅಂತಲೂ ಅಂದ್ಕೋಬೋದು. ಆದರೆ ಜಾಲಿ ಅಲ್ಲ, ಇದು ನಮ್ಮದು ನೋವಿನ ಕಥೆಯಲ್ಲಿ ಒಂದು ಖುಷಿ ಖುಷಿ ಜೀವನ ಇರುವುದು 4 ದಿವಸ, ಅದರಲ್ಲಿ ಯಾಕೆ ನಾವು ಬೇಜಾರು ಮಾಡ್ಕೊಂಡಿರಬೇಕು ಅಂತೇಳಿ ಅಷ್ಟೇ. ಇವಾಗ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ಸ್ವಲ್ಪ ನೆಲಕಡಲೆ ನಾವು ಬಿಸಿ ಮಾಡಿಬಿಟ್ಟು ಅದನ್ನು ಪುಡಿ ಮಾಡಿ ಇಟ್ಕೋಬೇಕು. ನೆಲಕಡಲೆ ಪುಡಿ ಹಾಕ್ತಾ ಇದ್ದೇನೆ ಅದಕ್ಕೆ. ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ನನಗೆ ಯಾಕೆ ಅಡುಗೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಅಂತೇಳಿ ನಿಮಗೆ ತೋರಿಸ್ತೀನಿ ನಾನು, ಏನು ಪ್ರಾಬ್ಲಮ್ ಆಗಿದೆ ಅಂತೇಳಿ. ಇವಾಗ ನೆಲಕಡಲೆ ಪುಡಿ ಹಾಕ್ತಾ ಇದ್ದೇನೆ ನೋಡಿ. ಅಂತೂ ಚಿಕ್ಕಂದಿರುವಾಗಲೂ ತುಂಬ ಬಡತನದಿಂದ ಬಂದವರು ನಾವು, ಅದಕ್ಕೋಸ್ಕರ ಎಲ್ಲ ಗೊತ್ತಿರುತ್ತೆ. ಇವಾಗೆಲ್ಲ ಚೆನ್ನಾಗಿರೋದು ಅಡುಗೆ ಎಲ್ಲ ಇರುತ್ತೆ, ಮಾಡ್ತೀವಿ ನಾವು. ಆದರೆ ಚಿಕ್ಕ ಇರುವಾಗ ನಾವು ಉಪ್ಪಲ್ಲೂ ತಿಂದು ಊಟ ಮಾಡಿದ್ದು ಇದೇ ದಿನ, ಉಪ್ಪಲ್ಲೂ ಊಟ ಮಾಡಿದ್ದೇವೆ. ಎಷ್ಟೋ ಸರಿ ನಾವು ಸ್ಕೂಲಿಂದ ಬರುವಾಗ ಉಪ್ಪು ಹುಳಿ ಅದನ್ನು ನೀರು ಮಾಡಿಬಿಟ್ಟು ನಾವು ಎಷ್ಟೋ ಸರಿ ಊಟ ಮಾಡಿದ್ದೇವೆ. ಅದು ನೆನಪು ಬರ್ತಾ ಇರುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಇವಾಗ ಸಾಬುದಾನಿ ಕಿಚಡಿ ರೆಡಿಯಾಗಿದೆ ನೋಡಿ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಹಾಗೆಯೇ ನಮ್ಮದು ಮನದಾಳದ ಮಾತನ್ನು ಎರಡು ಈ ವಿಡಿಯೋದಲ್ಲಿ ಹೇಳಿದ್ದೇನೆ ನಾನು. ತುಂಬ ಖುಷಿ ಆಯಿತು ಮಾತಾಡುವ ಅಂತೇಳಿ ಅದಕ್ಕೋಸ್ಕರ ಹೇಳಿದೆ. ನಿಮಗೂ ಸ್ವಲ್ಪ ಗೊತ್ತಾಗಬೇಕು ಅಲ್ವಾ ನಮ್ಮ ಬಗ್ಗೆ ಅಂತೇಳಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ ನಮ್ಮ ಅಡುಗೆ ಮಾಡ್ತಾ ಮಾಡ್ತಾ ಮಾತಾಡಿದೆ, ಯಾರು ಬೇಜಾರು ಅನ್ಕೋಬೇಡಿ. ಆದರೆ ಲೈಕ್ ಕೊಡಿ, ಶೇರ್ ಕೊಡಿ, ಹಾಗೆಯೇ ವಿಡಿಯೋ ನೋಡ್ತಾ ಇರಿ. ತುಂಬ ಚೆನ್ನಾಗಿ ಬಂತು ಸಾಬುದಾನ khichdi. Thank you all, bye bye.